ಓಂ ನಮೋ ಭಗವತೆ ವಾಸುದೇವಾಯ. ವಿಡಿಯೋ ಪ್ರಾರಂಭಿಸುವ ಮುನ್ನ ಆ ಅದೃಷ್ಟ ದೇವತೆಯನ್ನು ಆಹ್ವಾನಿಸುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ಪೂರ್ಣ ನಂಬಿಕೆಯಿಂದ ಓಂ ಭಾಗ್ಯಲಕ್ಷ್ಮಿಯೇ ನಮಃ ಎಂದು ಬರೆಯಿರಿ. ಈ ಒಂದು ನಾಮಸ್ಮರಣೆ ನಿಮ್ಮ ಹಣೆಬರಹವನ್ನೇ ಬದಲಾಯಿಸಬಲ್ಲದು. ರಾತ್ರಿ ಎಷ್ಟೇ ಕತ್ತಲಾಗಿರಲಿ, ಅದರ ಅಂತ್ಯ ಸೂರ್ಯೋದಯದಲ್ಲೇ ಆಗಬೇಕು. ಇದು ಪ್ರಕೃತಿಯ ನಿಯಮ. ಆದರೆ ಮನುಷ್ಯರಾದ ನಮಗೆ ಆ ತಾಳ್ಮೆ ಇರುವುದಿಲ್ಲ. ನಿಮ್ಮ ಜೀವನದಲ್ಲಿ ಈಗ ನಡೆಯುತ್ತಿರುವುದನ್ನು ನೋಡಿದರೆ ನಿಮಗನ್ನಿಸಬಹುದು, ದೇವರು ನನ್ನನ್ನು ಮರೆತುಬಿಟ್ಟಿದ್ದಾನೆ, ನನ್ನ ಕಷ್ಟಗಳು ಎಂದಿಗೂ ಮುಗಿಯುವುದಿಲ್ಲ, ನನ್ನ ಹಣೆಬರಹವೇ ಇಷ್ಟು ಎಂದು. ನೀವು ಹತಾಶರಾಗಿ ಕುಳಿತಿರಬಹುದು. ಆದರೆ ತಾಳಿ. ಪ್ರಕೃತಿ ಎಂದಿಗೂ ಮೌನವಾಗಿರುವುದಿಲ್ಲ. ಅದು ಸದಾ ನಿಮ್ಮ ಜೊತೆ ಮಾತನಾಡುತ್ತಲೇ ಇರುತ್ತದೆ. ಸಮುದ್ರದಲ್ಲಿ ದೊಡ್ಡ ಅಲೆ ಬರುವ ಮುನ್ನ ಗಾಳಿಯು ಹೇಗೆ ತನ್ನ ದಿಕ್ಕು ಬದಲಿಸುತ್ತದೆಯೋ ಹಾಗೆಯೇ ನಿಮ್ಮ ಜೀವನಕ್ಕೆ ದೊಡ್ಡ ಅದೃಷ್ಟ ಬರುವ ಮುನ್ನ ದೇವರು ನಿಮಗೆ ಕೆಲವು ರಹಸ್ಯ ಸಂಕೇತಗಳನ್ನು ನೀಡುತ್ತಾನೆ. ಇದನ್ನು ನಮ್ಮ ಪೂರ್ವಜರು ಶಕುನಶಾಸ್ತ್ರ ಎಂದು ಕರೆದರು. ಇದು ಮೂಢನಂಬಿಕೆಯಲ್ಲ, ಇದೊಂದು ವಿಜ್ಞಾನ. ಬ್ರಹ್ಮಾಂಡದ ಆವರ್ತನ ಬದಲಾದಾಗ ನಿಮ್ಮ ಸುತ್ತಮುತ್ತಲಿನ ಘಟನೆಗಳು ಬದಲಾಗುತ್ತವೆ. ಆದರೆ ನಮಗೆ ಆ ಭಾಷೆ ಅರ್ಥವಾಗದೆ ನಾವು ಆ ಅದೃಷ್ಟವನ್ನು ಕಳೆದುಕೊಳ್ಳುತ್ತೇವೆ. ಇವತ್ತು ನಾನು ಹೇಳುವ ಈ ಐದು ಸಂಕೇತಗಳಲ್ಲಿ ಒಂದೇ ಒಂದು ಸಂಕೇತ ನಿಮಗೆ ಕಂಡರೂ ಅಭಿನಂದನೆಗಳು. ನಿಮ್ಮ ಕೆಟ್ಟ ಕಾಲ ಮುಗಿದು ರಾಜಯೋಗ ಶುರುವಾಗಿದೆ ಎಂದರ್ಥ. ಸುಧಾಮನ ಪ್ರಯಾಣ ಮತ್ತು ಪ್ರಕೃತಿಯ ಸಂದೇಶ. ಈ ಸಂಕೇತಗಳು ಹೇಗೆ ಕೆಲಸ ಮಾಡುತ್ತವೆ ಎಂದು ಅರ್ಥ ಮಾಡಿಕೊಳ್ಳಲು ನಾವು ದ್ವಾಪರ ಯುಗಕ್ಕೆ ಹೋಗೋಣ. ಸುಧಾಮನ ಕಥೆ ನಿಮಗೆ ಗೊತ್ತು. ಆದರೆ ಸುಧಾಮ ದ್ವಾರಕೆಗೆ ಹೋಗುವಾಗ ದಾರಿಯಲ್ಲಿ ಏನಾಯಿತು ಎಂದು ನಿಮಗೆ ಗೊತ್ತೇ? ಸುಧಾಮ ತನ್ನ ಮನೆಯಲ್ಲಿ ಬಡತನದ ಬೇಗೆಯಲ್ಲಿದ್ದ. ಹೆಂಡತಿಯ ಒತ್ತಾಯಕ್ಕೆ ಮಣಿದು ಕೃಷ್ಣನನ್ನು ನೋಡಲು ದ್ವಾರಕೆಗೆ ಹೊರಟ. ಅವನ ಮನಸ್ಸಿನಲ್ಲಿ ಸಾವಿರ ಚಿಂತೆಗಳಿದ್ದವು. ನಾನು ಹೋದರೆ ಕೃಷ್ಣ ಗುರುತಿಸುತ್ತಾನೋ ಇಲ್ಲವೋ, ನನ್ನ ಹರುಕು ಬಟ್ಟೆ ನೋಡಿ ದ್ವಾರಪಾಲಕರು ಹೊರಗೆ ಹಾಕುತ್ತಾರೋ ಏನೋ ಎಂದು ಯೋಚಿಸುತ್ತಾ ತಲೆ ತಗ್ಗಿಸಿ ನಡೆಯುತ್ತಿದ್ದ. ಆದರೆ ಸ್ನೇಹಿತರೆ, ಸುಧಾಮನಿಗೆ ಗೊತ್ತಿರಲಿಲ್ಲ ಅವನ ದಾರಿದ್ರ್ಯ ಕಳೆಯುವ ಸಮಯ ಬಂದಿದೆ ಎಂದು. ಆದರೆ ಪ್ರಕೃತಿ ಮಾತೆಗೆ ಗೊತ್ತಿತ್ತು. ಅವನು ಕಾಡಿನಲ್ಲಿ ನಡೆಯುವಾಗ ಆ ಸುಡು ಬಿಸಿಲಿನಲ್ಲಿ ತಂಪಾದ ಗಾಳಿ ಬೀಸಲಾರಂಭಿಸಿತು. ಮರಗಳೆಲ್ಲವೂ ಇವನ ಮೇಲೆ ಹೂವಿನ ಮಳೆ ಕರೆದವು. ನವಿಲುಗಳು ಇವನ ದಾರಿಯಲ್ಲಿ ಬಂದು ಗರಿಬಿಚ್ಚಿ ಕುಣಿದವು. ಬಲಗಡೆ ಜಿಂಕೆಗಳು ಓಡಿದವು. ಇವೆಲ್ಲವೂ ಶುಭ ಶಕುನಗಳು.
ಸುಧಾಮನ ಆಲೋಚನೆ ನಕಾರಾತ್ಮಕವಾಗಿತ್ತು, ಆದರೆ ಅವನ ಪ್ರಭಾವಳಿ ಆಗಲೇ ಬದಲಾಗಿತ್ತು. ಅವನಿಗೆ ಬರಲಿರುವ ಐಶ್ವರ್ಯವನ್ನು ಪ್ರಾಣಿ ಪಕ್ಷಿಗಳು ಆಗಲೇ ಗ್ರಹಿಸಿದ್ದವು. ದ್ವಾರಕೆಯನ್ನು ತಲುಪಿ ಕೃಷ್ಣನ ರಾಜಮರ್ಯಾದೆಯನ್ನು ಅನುಭವಿಸಿದ ಸುಧಾಮ ವಾಪಸ್ ತನ್ನ ಊರಿಗೆ ಹಿಂತಿರುಗಿದಾಗ ಅವನ ಹಳೆಯ ಗುಡಿಸಲು ಇದ್ದ ಜಾಗದಲ್ಲಿ ಒಂದು ಅದ್ಭುತವಾದ ಬೆಳಕು ಕಾಣಿಸಿತು. ಸುಧಾಮ ಅಂದುಕೊಂಡ, ಅಯ್ಯೋ, ನಾನು ದಾರಿ ತಪ್ಪಿ ಬೇರೆ ಯಾವುದೋ ಶ್ರೀಮಂತನ ಅರಮನೆಯ ಮುಂದೆ ಬಂದಿದ್ದೇನೆ ಎಂದು. ಆದರೆ ಅಷ್ಟರಲ್ಲೇ ಆ ಬಂಗಾರದ ಅರಮನೆಯ ಬಾಗಿಲು ತೆರೆಯಿತು. ಅಲ್ಲಿಂದ ಒಬ್ಬ ದೇವತೆಯಂತಹ ಸ್ತ್ರೀ ರೇಷ್ಮೆ ಸೀರೆ ಉಟ್ಟು ಆಭರಣಗಳನ್ನು ಧರಿಸಿ ಸೇವಕಿಯರ ಜೊತೆ ಆರತಿ ತಟ್ಟೆ ಹಿಡಿದು ಹೊರಬಂದಳು. ಸುಧಾಮ ಕಣ್ಣುಜ್ಜಿಕೊಂಡು ನೋಡಿದ. ಅದು ಬೇರಾರೂ ಆಗಿರಲಿಲ್ಲ, ಅದು ಅವನ ಧರ್ಮಪತ್ನಿ ಸುಶೀಲೆ. ನೋಡಿ, ಸುಧಾಮ ದಾರಿಯಲ್ಲಿ ಬರುವಾಗ ಯಾವ ಶುಭ ಶಕುನಗಳನ್ನು ನೋಡಿದ್ದನೋ ಅವು ಸುಳ್ಳಾಗಲಿಲ್ಲ. ಕೃಷ್ಣನ ಬಳಿ ಇವನು ಬಾಯಿ ಬಿಟ್ಟು ಕೇಳದಿದ್ದರೂ ಸರ್ವಾಂತರ್ಯಾಮಿಯಾದ ಕೃಷ್ಣ ಇವನ ದಾರಿದ್ರ್ಯವನ್ನೇ ಸುಟ್ಟು ಹಾಕಿದ್ದ. ಸುಧಾಮನು ಮನೆಗೆ ಬರುವಷ್ಟರಲ್ಲಿ ಅವನ ಗುಡಿಸಲು ಅರಮನೆಯಾಗಿತ್ತು. ಮಣ್ಣಿನ ಮಡಕೆಗಳು ಬಂಗಾರದ ಕಳಶಗಳಾಗಿದ್ದವು. ಇದರ ಅರ್ಥ ಇಷ್ಟೇ ಸ್ನೇಹಿತರೆ, ನಿಮಗೆ ದೇವರು ಕೊಡುವಾಗ ನಿಮ್ಮ ಕಲ್ಪನೆಗೂ ಮೀರಿದ ರೀತಿಯಲ್ಲಿ ಕೊಡುತ್ತಾನೆ. ನಿಮ್ಮ ಜೀವನದಲ್ಲೂ ಅಷ್ಟೆ. ನಿಮಗೆ ನಾಳೆ ಲಾಟರಿ ಹೊಡೆಯುತ್ತದೆ ಅಥವಾ ಒಳ್ಳೆಯ ಕೆಲಸ ಸಿಗುತ್ತದೆ ಎಂದರೆ ಇವತ್ತೇ ಪ್ರಕೃತಿ ನಿಮಗೆ ಸುಳಿವು ನೀಡುತ್ತದೆ. ಆ ಸುಳಿವುಗಳು ಯಾವುವು? ಬನ್ನಿ ನೋಡೋಣ. ಸಂಕೇತ ಒಂದು, ಪುಟ್ಟ ಅತಿಥಿಗಳ ಆಗಮನ. ಮೊದಲನೆಯ ಮತ್ತು ಅತ್ಯಂತ ಪ್ರಬಲವಾದ ಸಂಕೇತ ಸಣ್ಣ ಜೀವಿಗಳ ನಡವಳಿಕೆ. ಮನುಷ್ಯರಿಗಿಂತ ಪ್ರಾಣಿಗಳಿಗೆ ಮತ್ತು ಕೀಟಗಳಿಗೆ ಭವಿಷ್ಯದ ಕಂಪನಗಳನ್ನು ಗ್ರಹಿಸುವ ಶಕ್ತಿ ಹೆಚ್ಚು. ಸುನಾಮಿ ಬರುವ ಮುನ್ನ ಪ್ರಾಣಿಗಳು ಹೇಗೆ ಎತ್ತರಕ್ಕೆ ಓಡುತ್ತವೆಯೋ ಹಾಗೆಯೇ ಅದೃಷ್ಟ ಬರುವ ಮುನ್ನ ಅವು ನಿಮ್ಮ ಮನೆಗೆ ಬರುತ್ತವೆ. ದಿಢೀರನೆ ನಿಮ್ಮ ಮನೆಯಲ್ಲಿ ಕಪ್ಪು ಇರುವೆಗಳ ಸಾಲು ಕಾಣಿಸಿಕೊಂಡಿದೆಯೇ? ಗಮನಿಸಿ, ಕೆಂಪು ಇರುವೆಗಳಲ್ಲ, ಕಪ್ಪು ಇರುವೆಗಳು. ಅದರಲ್ಲೂ ವಿಶೇಷವಾಗಿ ಆ ಇರುವೆಗಳು ಬಾಯಲ್ಲಿ ಬಿಳಿ ಮೊಟ್ಟೆ ಅಥವಾ ಅಕ್ಕಿಯಂತಹ ವಸ್ತುವನ್ನು ಹೊತ್ತುಕೊಂಡು ಮನೆಯ ಒಳಗೆ ಬರುತ್ತಿದ್ದರೆ ಬರೆದಿಟ್ಟುಕೊಳ್ಳಿ, ಸಾಕ್ಷಾತ್ ಕುಬೇರ ನಿಮ್ಮ ಮನೆಗೆ ಲಗ್ಗೆ ಇಡುತ್ತಿದ್ದಾನೆ. ಅದು ಸಂಪತ್ತಿನ ಆಗಮನದ ಸೂಚನೆ. ಅಥವಾ ನಿಮ್ಮ ಮನೆಯ ಬಾಲ್ಕನಿಯಲ್ಲಿ ಅಥವಾ ಕಿಟಕಿಯ ಮೇಲೆ ಪಕ್ಷಿಗಳು, ಗುಬ್ಬಚ್ಚಿ ಅಥವಾ ಪಾರಿವಾಳ ಬಂದು ಗೂಡು ಕಟ್ಟಲು ಪ್ರಯತ್ನಿಸುತ್ತಿವೆಯೇ? ದಯವಿಟ್ಟು ಅದನ್ನು ಕಿತ್ತು ಹಾಕಬೇಡಿ. ಪಕ್ಷಿಗಳು ಗೂಡು ಕಟ್ಟುವುದು ಎಲ್ಲಿ ಗೊತ್ತಾ? ಎಲ್ಲಿ ಪ್ರಶಾಂತವಾದ ಮತ್ತು ಧನಾತ್ಮಕ ಶಕ್ತಿ ಇರುತ್ತದೆಯೋ ಅಲ್ಲಿ ಮಾತ್ರ. ಅವು ನಿಮ್ಮ ಮನೆಗೆ ಬಂದರೆ ನಿಮ್ಮ ಮನೆಯ ದೋಷಗಳೆಲ್ಲ ಕಳೆದು ಶುಭಕಾಲ ಶುರುವಾಗಿದೆ ಎಂದರ್ಥ.
ಸಂಕೇತ ಎರಡು, ಅನಿರೀಕ್ಷಿತ ನಷ್ಟ ಅಥವಾ ಒಡೆಯುವಿಕೆ. ಇದು ಎಲ್ಲರಿಗೂ ಆಶ್ಚರ್ಯ ತರುವ ಸಂಕೇತ. ಅನೇಕ ಬಾರಿ ಏನಾಗುತ್ತದೆ, ನಾವು ಯಾವುದೋ ಕೆಲಸಕ್ಕೆ ಹೊರಟಿರುತ್ತೇವೆ, ಕೈಯಲ್ಲಿದ್ದ ಹಾಲಿನ ಲೋಟ ಜಾರಿ ಬಿದ್ದು ಒಡೆದು ಹೋಗುತ್ತದೆ, ಅಥವಾ ಕನ್ನಡಿ ಒಡೆಯುತ್ತದೆ, ಅಥವಾ ಜೇಬಿನಲ್ಲಿದ್ದ ಹಣ ಕಳೆದು ಹೋಗುತ್ತದೆ. ಆಗ ನಾವು ಏನಂತೀವಿ? ಅಯ್ಯೋ, ಅಪಶಕುನವಾಯಿತು, ಇವತ್ತು ದಿನವೇ ಸರಿಯಿಲ್ಲ ಎಂದು ಕೊರಗುತ್ತೇವೆ. ಆದರೆ ಶಾಸ್ತ್ರ ಹೇಳುವುದು ಬೇರೆ. ಹಳೆಯದು ಹೋಗದೆ ಹೊಸದು ಬರಲು ಜಾಗವಿರುವುದಿಲ್ಲ. ನಿಮ್ಮ ಮನೆಗೆ ಒಂದು ದೊಡ್ಡ ಕಂಟಕ ಅಥವಾ ದೊಡ್ಡ ಆಪತ್ತು ಬರಬೇಕಾಗಿರುತ್ತದೆ. ಆ ದೊಡ್ಡ ಆಪತ್ತು ಒಂದು ಸಣ್ಣ ಗಾಜಿನ ಲೋಟ ಒಡೆಯುವ ಮೂಲಕ ತನ್ನ ಶಕ್ತಿಯನ್ನು ಕಳೆದುಕೊಂಡು ಹೋಗುತ್ತದೆ. ಅದನ್ನೇ ದೃಷ್ಟಿ ಕಳೆಯುವುದು ಎನ್ನುತ್ತಾರೆ. ನಿಮಗೆ ಬರಬೇಕಿದ್ದ ದೊಡ್ಡ ಪೆಟ್ಟು ಆ ಜಡ ವಸ್ತುವಿನ ಮೇಲೆ ಹೋಗಿ ನಿಮ್ಮ ಪ್ರಾಣ ಉಳಿಸಿದೆ. ಆದ್ದರಿಂದ ಮನೆಯಲ್ಲಿ ಗಾಜು ಒಡೆದರೆ ಅಥವಾ ಸಣ್ಣ ಪುಟ್ಟ ವಸ್ತು ಕಳೆದು ಹೋದರೆ ಬೇಜಾರು ಮಾಡಿಕೊಳ್ಳಬೇಡಿ. ನನ್ನ ಕರ್ಮ ಕಳೆದು ಹೋಯಿತು ಎಂದು ದೇವರಿಗೆ ನಮಸ್ಕಾರ ಮಾಡಿ. ಅದು ದೊಡ್ಡ ಅದೃಷ್ಟಕ್ಕೆ ಬಾಗಿಲು ತೆರೆದಂತೆ. ಸಂಕೇತ ಮೂರು, ಬ್ರಾಹ್ಮಿ ಮುಹೂರ್ತದ ಕನಸು. ಈಗ ಹೇಳುವ ಮೂರನೇ ಸಂಕೇತ ತೊಂಬತ್ತು ಪ್ರತಿಶತ ಜನರ ಅನುಭವಕ್ಕೆ ಬಂದಿರುತ್ತದೆ. ಆದರೆ ಅವರು ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ಮರೆತು ಬಿಡ್ತಾರೆ. ಆದರೆ ಯಾರಿಗೆ ಈ ಕನಸು ಬೆಳಗ್ಗೆ ನಾಲ್ಕು ಗಂಟೆಯ ಸುಮಾರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಬೀಳುತ್ತದೆಯೋ ಅವರಿಗೆ ಮುಂದಿನ ಕೆಲವೇ ದಿನಗಳಲ್ಲಿ ಅದೃಷ್ಟ ಬರುವುದು ಖಚಿತ. ಅದೇನ್ ಗೊತ್ತಾ? ಅದೇ ಜಲದರ್ಶನ ಮತ್ತು ಆರೋಹಣ. ನಿಮ್ಮ ಕನಸಿನಲ್ಲಿ ನಿರ್ಮಲವಾದ ನೀರು ಹರಿಯುತ್ತಿರುವುದು ಕಂಡರೆ ಅಥವಾ ನೀವು ನದಿಯಲ್ಲಿ ಈಜುತ್ತಿರುವುದು ಕಂಡರೆ ಅದು ದುಡ್ಡಿನ ಹರಿವಿನ ಸಂಕೇತ. ನೀರು ಎಂದರೆ ಭಾವನೆ ಮತ್ತು ಸಂಪತ್ತು. ಹಾಗೆಯೇ ಕನಸಿನಲ್ಲಿ ನೀವು ಮೆಟ್ಟಿಲುಗಳನ್ನು ಹತ್ತುತ್ತಿದ್ದೀರಾ ಅಥವಾ ಪರ್ವತವನ್ನು ಏರುತ್ತಿದ್ದೀರಾ? ಇದರರ್ಥ ನಿಮ್ಮ ಕೆರಿಯರ್ನಲ್ಲಿ ನೀವು ಉನ್ನತ ಮಟ್ಟಕ್ಕೆ ಏರುವ ಸಮಯ ಬಂದಿದೆ, ನಿಮ್ಮ ಪ್ರಮೋಷನ್ ಕಾದಿದೆ ಎಂದರ್ಥ. ಅದರಲ್ಲೂ ವಿಶೇಷವಾಗಿ ಕನಸಿನಲ್ಲಿ ಹಾಲು, ಹಣ್ಣು ಅಥವಾ ದೇವರ ವಿಗ್ರಹ ಕಂಡುಬಂದರೆ ಎದ್ದ ತಕ್ಷಣ ಯಾರಿಗೂ ಹೇಳಬೇಡಿ. ಅದನ್ನು ಮನಸ್ಸಿನಲ್ಲೇ ಇಟ್ಟುಕೊಂಡು ದೇವರಿಗೆ ನಮಸ್ಕರಿಸಿ. ಕನಸನ್ನು ಬಾಯಿಬಿಟ್ಟು ಹೇಳಿದರೆ ಅದರ ಶಕ್ತಿ ಕುಂದುತ್ತದೆ. ನಾಲ್ಕನೇ ಸಂಕೇತ ಅಕಾರಣವಾದ ಸಂತೋಷ. ಕೆಲವೊಮ್ಮೆ ಬೆಳಿಗ್ಗೆ ಎದ್ದ ತಕ್ಷಣ ಯಾವುದೇ ಕಾರಣವಿಲ್ಲದೆ ಮನಸ್ಸು ತುಂಬಾ ಖುಷಿಯಾಗಿರುತ್ತದೆ. ಹಾಡಬೇಕು ಅನ್ನಿಸುತ್ತದೆ. ಜೇಬಲ್ಲಿ ದುಡ್ಡಿಲ್ಲದಿದ್ದರೂ ರಾಜನಂತೆ ಫೀಲಾಗುತ್ತದೆ. ಯಾಕೆ ಹೀಗೆ? ಯಾಕೆಂದರೆ ನಿಮ್ಮ ಬುದ್ಧಿಗೆ ತಿಳಿಯದ ವಿಷಯ ನಿಮ್ಮ ಆತ್ಮಕ್ಕೆ ತಿಳಿದಿರುತ್ತದೆ. ನಿಮ್ಮ ಆತ್ಮಕ್ಕೆ ವೈರ್ಲೆಸ್ ಕನೆಕ್ಷನ್ ಇದೆ.
ಮುಂದೆ ಬರಲಿರುವ ಸುಖವನ್ನು ಆತ್ಮ ಈಗಲೇ ಆಸ್ವಾದಿಸುತ್ತಿದೆ. ಈ ಫೀಲಿಂಗ್ ಬಂದರೆ ನಿಮ್ಮ ಕಷ್ಟದ ದಿನಗಳು ಮುಗಿದವು ಎಂದೇ ಅರ್ಥ. ಐದನೇ ಸಂಕೇತ, ಅನಿರೀಕ್ಷಿತ ಸಹಾಯ. ನೀವು ಅರ್ಜೆಂಟಾಗಿ ಹೋಗಬೇಕಿರುತ್ತದೆ, ಫುಲ್ ಟ್ರಾಫಿಕ್ ಇರುತ್ತೆ. ಆದರೆ ನೀವು ಹೋದ ತಕ್ಷಣ ಸಿಗ್ನಲ್ ಕ್ಲಿಯರ್ ಆಗುತ್ತೆ. ಅಥವಾ ಎಲ್ಲೋ ದುಡ್ಡು ಬೇಕಿರುತ್ತೆ, ಯಾರೋ ಅಪರಿಚಿತರು ಬಂದು ಸಹಾಯ ಮಾಡುತ್ತಾರೆ. ಇದರರ್ಥ ಇಡೀ ಬ್ರಹ್ಮಾಂಡವೇ ನಿಮ್ಮ ಪರವಾಗಿ ಕೆಲಸ ಮಾಡುತ್ತಿದೆ. ನೀವು ಕೇವಲ ನಡೆಯುತ್ತಿದ್ದೀರಿ, ಆದರೆ ದಾರಿಯನ್ನು ಆ ದೇವರು ನಿಮಗೆ ಸುಗಮ ಮಾಡುತ್ತಿದ್ದಾನೆ. ಅದೃಷ್ಟವನ್ನು ಸ್ವೀಕರಿಸುವ ವಿಧಿ. ಈಗ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬರೋಣ. ಮೇಲೆ ಹೇರಿದ ಯಾವುದೇ ಶುಭ ಸಂಕೇತಗಳು ನಿಮಗೆ ಕಂಡುಬಂದರೆ ನೀವು ಸುಮ್ಮನೆ ಕೂರಬಾರದು. ಆ ಅದೃಷ್ಟವನ್ನು ನಿಮ್ಮದಾಗಿಸಿಕೊಳ್ಳಲು ನಮ್ಮ ಶಾಸ್ತ್ರಗಳಲ್ಲಿ ಒಂದು ವಿಶೇಷವಾದ ಸ್ವೀಕಾರ ವಿಧಿಯನ್ನು ಹೇಳಲಾಗಿದೆ. ಇದನ್ನು ಮಾಡದಿದ್ದರೆ ಬಂದ ಅದೃಷ್ಟ ಹಾಗೇ ಬಾಗಿಲಿಂದ ವಾಪಸ್ ಹೋಗುವ ಸಾಧ್ಯತೆ ಇರುತ್ತದೆ. ಹಾಗಾದರೆ ಏನು ಮಾಡಬೇಕು? ಹಂತ ಹಂತವಾಗಿ ಹೇಳುತ್ತೇನೆ ಕೇಳಿ. ಮೊದಲನೆಯದು, ಕೃತಜ್ಞತಾ ಭಾವ. ಯಾವಾಗ ನಿಮಗೆ ಅನಿರೀಕ್ಷಿತವಾಗಿ ಈ ಸಂಕೇತಗಳು ಕಾಣುತ್ತವೆಯೋ, ಉದಾಹರಣೆಗೆ ಕಪ್ಪು ಇರುವೆಗಳು ಸಾಲಾಗಿ ಬರುವುದು ಅಥವಾ ಕನಸಿನಲ್ಲಿ ದೇವರು ಬರುವುದು, ಆ ತಕ್ಷಣವೇ ನೀವು ಎಲ್ಲಿದ್ದರೂ ಸರಿ ಒಂದು ಕ್ಷಣ ಕಣ್ಮುಚ್ಚಿ ಆಕಾಶದ ಕಡೆ ಮುಖ ಮಾಡಿ ಅಥವಾ ನಿಮ್ಮ ಇಷ್ಟದೈವವನ್ನು ನೆನೆದು ಹೀಗೆ ಹೇಳಿ: ಹೇ ಭಗವಂತ, ನೀನು ಕಳುಹಿಸಿದ ಈ ಶುಭ ಸಂದೇಶವನ್ನು ನಾನು ಸ್ವೀಕರಿಸಿದ್ದೇನೆ. ನನ್ನ ಮನೆಗೆ ಬರಲಿರುವ ಒಳಿತನ್ನು ನಾನು ಸಂತೋಷದಿಂದ ಸ್ವಾಗತಿಸುತ್ತೇನೆ. ನನ್ನ ಅರ್ಹತೆಯನ್ನು ಗುರುತಿಸಿದ್ದಕ್ಕೆ ನಿನಗೆ ಧನ್ಯವಾದಗಳು. ನೆನಪಿಡಿ, ಕೃತಜ್ಞತೆ ಎಂಬುದು ಅಯಸ್ಕಾಂತದಂತೆ. ನೀವು ಎಷ್ಟು ಧನ್ಯವಾದ ಹೇಳುತ್ತೀರೋ ಅಷ್ಟು ವೇಗವಾಗಿ ಒಳ್ಳೆಯದು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಎರಡನೆಯದು, ಭೂತಯಜ್ಞ, ಪ್ರಾಣಿಗಳಿಗೆ ಆಹಾರ. ಇದು ಅತ್ಯಂತ ಶಕ್ತಿಶಾಲಿ ಪರಿಹಾರ. ನಿಮಗೆ ಸಂಕೇತ ಸಿಕ್ಕಿದ ಇಪ್ಪತ್ತ ನಾಲ್ಕು ಗಂಟೆಯ ಒಳಗೆ ನೀವು ಪಂಚಭೂತಗಳಿಗೆ ತೃಪ್ತಿಪಡಿಸಬೇಕು. ಏನ್ ಮಾಡಬೇಕು? ಒಂದು ಹಿಡಿ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆಯನ್ನು ಬೆರೆಸಿ ಅದನ್ನು ನಿಮ್ಮ ಮನೆಯ ಹೊಳಗೆ ಇರುವ ಇರುವೆಗಳಿಗೆ ಅಥವಾ ಪಕ್ಷಿಗಳಿಗೆ ಹಾಕಿ. ಯಾಕೆ ಗೊತ್ತೇ? ಇರುವೆಗಳು ಮತ್ತು ಪಕ್ಷಿಗಳು ಪ್ರಕೃತಿಯ ದೂತರು. ಅವು ಆ ಆಹಾರವನ್ನು ತಿಂದು ತೃಪ್ತಿಪಟ್ಟರೆ ಅವುಗಳ ಆಶೀರ್ವಾದ ನೇರವಾಗಿ ನಿಮ್ಮ ಪೂರ್ವಜರಿಗೆ ಮತ್ತು ದೇವರಿಗೆ ತಲುಪುತ್ತದೆ. ಇದನ್ನು ಭೂತಯಜ್ಞ ಎನ್ನುತ್ತಾರೆ. ಸುಧಾಮನೂ ಕೂಡ ತನ್ನಲ್ಲಿದ್ದ ಕೊನೆಯ ಹಿಡಿ ಅವಲಕ್ಕಿಯನ್ನು ಕೃಷ್ಣನಿಗೆ ನೀಡಿದ್ದರಿಂದಲೇ ಅವನಿಗೆ ಅಷ್ಟೊಂದು ಸಂಪತ್ತು ಸಿಕ್ಕಿದ್ದು. ಕೊಡುವುದರಲ್ಲಿಯೇ ಪಡೆಯುವ ರಹಸ್ಯವಿದೆ.
ಮೂರನೆಯದು, ದೀಪಾರಾಧನೆ. ಶುಭ ಶಕುನ ಕಂಡ ದಿನ ಸಂಜೆ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಅದಕ್ಕೆ ಒಂದು ಏಲಕ್ಕಿಯನ್ನು ಹಾಕಿ. ಏಲಕ್ಕಿಯ ಸುಗಂಧವು ಲಕ್ಷ್ಮಿಯನ್ನು ಆಕರ್ಷಿಸುತ್ತದೆ. ದೀಪ ಹಚ್ಚಿ ನನ್ನ ಮನೆಯ ಕತ್ತಲೆ ಸರಿದು ಬೆಳಕು ಬಂದಿದೆ ಎಂದು ಸಂಕಲ್ಪ ಮಾಡಿ. ನಾಲ್ಕನೆಯದು, ಮೌನ ಮತ್ತು ಗೌಪ್ಯತೆ. ಇದು ಎಲ್ಲಕ್ಕಿಂತ ಮುಖ್ಯ. ನಿಮಗೆ ಒಳ್ಳೆಯ ಕನಸು ಬಿದ್ದರೆ ಅಥವಾ ಒಳ್ಳೆಯ ಶಕುನ ಕಂಡರೆ ದಯವಿಟ್ಟು ಅದನ್ನು ಊರೆಲ್ಲ ಡಂಗೂರ ಸಾರಬೇಡಿ. ಬೀಜವನ್ನು ಮಣ್ಣಿನ ಒಳಗೆ ಮುಚ್ಚಿಟ್ಟರೆ ಮಾತ್ರ ಅದು ಮರವಾಗುತ್ತದೆ. ಹೊರಗೆ ಹಾಕಿದರೆ ಒಣಗಿ ಹೋಗುತ್ತದೆ. ಹಾಗೆಯೇ ನಿಮ್ಮ ಅದೃಷ್ಟ ಫಲ ನೀಡುವವರೆಗೂ ಅದನ್ನು ರಹಸ್ಯವಾಗಿಡಿ. ಯಾರ ದೃಷ್ಟಿಯೂ ಬೀರದಂತೆ ಕಾಪಾಡಿಕೊಳ್ಳಿ. ಹೀಗೆ ಮಾಡುವುದರಿಂದ ಆ ಧನಾತ್ಮಕ ಶಕ್ತಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತದೆ. ಸುಧಾಮ ಕೂಡ ಕೃಷ್ಣನ ಬಳಿ ಹೋಗುವಾಗ ತಾನು ಕೊಂಡೊಯ್ದ ಅವಲಕ್ಕಿಯನ್ನು ಸಂಕೋಚ ಪಡದೆ ನೀಡಿದ. ನೀವು ಪ್ರಕೃತಿಗೆ ನೀಡಿದರೆ ಪ್ರಕೃತಿ ನಿಮಗೆ ಸಾವಿರ ಪಟ್ಟು ಹಿಂತಿರುಗಿಸುತ್ತದೆ. ನೆನಪಿಡಿ, ನಿಮ್ಮ ಜೀವನದಲ್ಲಿ ಚಮತ್ಕಾರಗಳು ನಡೆಯುವುದು ಬಾಕಿಯಿದೆ. ಇಷ್ಟು ದಿನ ನೀವು ಪಟ್ಟ ಕಷ್ಟ ಸಾಕು. ದೇವರು ನಿಮ್ಮನ್ನು ನೋಡುತ್ತಿದ್ದಾನೆ. ನಿಮ್ಮ ನಂಬಿಕೆ ಗಟ್ಟಿಯಾಗಿರಲಿ. ಇವತ್ತು ರಾತ್ರಿ ಮಲಗುವ ಮುನ್ನ ನನ್ನ ಒಳ್ಳೆಯ ಕಾಲ ಶುರುವಾಗಿದೆ ಎಂದು ಹೇಳಿ ಮಲಗಿ. ಈ ವಿಡಿಯೋ ನಿಮಗೆ ಭರವಸೆ ನೀಡಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಯಾರಿಗೆ ಕಷ್ಟದ ಸಮಯ ಇದೆಯೋ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೆ ಧೈರ್ಯ ತುಂಬಿ. ಮತ್ತಷ್ಟು ಅದ್ಭುತ ವಿಷಯಗಳಿಗಾಗಿ ಸನಾತನ ಮಾರ್ಗ ವಾಹಿನಿಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭಮಸ್ತು. ಜೈ ಶ್ರೀಕೃಷ್ಣ.